ನಮಸ್ಕಾರ ಫ್ರೆಂಡ್ಸ್, ನಾನು ಪ್ರಶಾಂತ್. ಕರ್ನಾಟಕದಲ್ಲಿ ಮೀಸಲಾತಿಯ ಬಗ್ಗೆ ತುಂಬಾ ಚರ್ಚೆನ ನೋಡೋಕೆ ಸಿಗ್ತಿರೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಇತ್ತೀಚೆಗೆ ಒಳ ಮೀಸಲಾತಿಯ ಬಗ್ಗೆ ತುಂಬಾ ಚರ್ಚೆ ನಡೀತಿದೆ ಮತ್ತು ಈಗ ಮುಸ್ಲಿಮರ ಮೀಸಲಾತಿಯ ಬಗ್ಗೆನೂ ಕೂಡ ಚರ್ಚೆನ ನಡೀತಿರೋದು. ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರವು ಸರ್ಕಾರಿ ಗುತ್ತಿಗೆಗಳಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿ ನೀಡುವುದಾಗಿ ಒಂದು ಮಸೂದೆಯನ್ನು ಪಾಸ್ ಮಾಡಲಾಗಿದೆ. ಇದನ್ನು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಮುಸ್ಲಿಂ ವರ್ಗಗಳಿಗೆ ಅವಕಾಶವನ್ನು ಕಲ್ಪಿಸುತ್ತದೆ ಅಂತ ಹೇಳಲಾಗ್ತಿದೆ. ಆದರೆ BJP ಇದನ್ನು ವಿರೋಧ ವ್ಯಕ್ತಪಡಿಸಿದೆ. ಯಾಕಂದರೆ ಧರ್ಮ ಆಧಾರಿತ ಮೀಸಲಾತಿಯಾಗಿದೆ ಮತ್ತು ಇದು ಸಂವಿಧಾನದ ವಿರೋಧಿ ಅಂತ ಹೇಳಿ ಇದನ್ನು ವಿರೋಧ ವ್ಯಕ್ತಪಡಿಸಿದೆ BJPಯವರು. ಈ ವಿಡಿಯೋನಲ್ಲಿ ನಾನು ಇದರ ಇತಿಹಾಸ, ಮುಸ್ಲಿಮರಿಗೆ ಮೀಸಲಾತಿ ಯಾಕೆ ಕೊಡಲಾಗ್ತಿದೆ ಮತ್ತು ಸಂವಿಧಾನ ಏನು ಹೇಳುತ್ತೆ ಈ ಮೀಸಲಾತಿಯ ಬಗ್ಗೆ ಮತ್ತು ಇತರ ರಾಜ್ಯಗಳಲ್ಲಿ ಮುಸ್ಲಿಂ ಮೀಸಲಾತಿ ಯಾವ ಥರ ಇದೆ, ಈ ಎಲ್ಲ ವಿಷಯನ ಈ ಒಂದು ವಿಡಿಯೋನಲ್ಲಿ ಚರ್ಚೆನ ಮಾಡ್ತಿದ್ದೀನಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಂ ಮೀಸಲಾತಿ ಇತಿಹಾಸ ಹೇಗಿದೆ ಅಂತಂದರೆ, ಇದು ನಮ್ಮ ದೇಶಕ್ಕೆ ಸ್ವತಂತ್ರ ಬರೋದಕ್ಕಿಂತಲೂ ಮೊದಲಿಂದನೂ ಮೀಸಲಾತಿನ ಕೊಡಲಾಗ್ತಿತ್ತು. 1921ರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯನ್ನು ಕೊಡಲಾಗಿತ್ತು. ಇದು ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗಗಳಿಗಾಗಿ ಕೊಡಲಾಗ್ತಿತ್ತು. ಅವಾಗಿನ ಸಮಯದಲ್ಲಿ OBC ಅಂತಕ್ಕಂಥ ಒಂದು ಯಾವುದೇ ಥರದ ಕಾನ್ಸೆಪ್ಟ್ ಇರಲಿಲ್ಲ. ಮುಸ್ಲಿಮರಿಗೆ ಮೀಸಲಾತಿನ ಕೊಡಲಾಗ್ತಿತ್ತು. 1947ರಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ಬಂತು. ಅವಾಗಿನಿಂದ ಯಾವುದೇ ಥರದ ಮುಸ್ಲಿಮರಿಗೆ ಮೀಸಲಾತಿನ ಕೊಡಲಾಗಿಲ್ಲ. ಆದರೆ 1995ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರವು ಆಗಿನ CM ಆಗಿರುವಂಥ HD ದೇವೇಗೌಡರವರ ನೇತೃತ್ವದಲ್ಲಿ ಒಂದು ಮೀಸಲಾತಿನ ತಗೊಂಡು ಬರ್ತಾರೆ. OBCನಲ್ಲಿ ಕನ್ಸಿಡರ್ ಮಾಡಿಬಿಟ್ಟು OBCನಲ್ಲಿ 32% ರಿಸರ್ವೇಷನ್ ಕೊಟ್ಟಿದ್ದರು. ಅದರಲ್ಲಿ 4% ಮೀಸಲಾತಿ ಮುಸ್ಲಿಮರಿಗೆ ಕೊಡಲಾಗಿತ್ತು. ಈ ನಿರ್ಧಾರ ಯಾಕೆ ತಗೊಳ್ತಾರೆ ಅಂತಂದರೆ, ಹಿಂದೆ OBCಯ ಒಂದು ಕಮಿಷನ್ ರಚನೆ ಮಾಡ್ತಾರೆ. ಅದು ಒಂದು ರಿಪೋರ್ಟ್ ಕೊಡುತ್ತೆ. ಆ ಒಂದು ರಿಪೋರ್ಟ್ನಲ್ಲಿ ಅನೇಕ ಉಪಜಾತಿಗಳು ಮುಸ್ಲಿಂನಲ್ಲಿ ಕೂಡ ಹಿಂದುಳಿದಿದೆ ಅಂತ ಹೇಳುತ್ತೆ. ಆ ಒಂದು ಆಧಾರದ ಮೇಲೆ ಇವರಿಗೆ ಶಿಕ್ಷಣ ಮತ್ತು ಸರ್ಕಾರಿ ಹುದ್ದೆಗಳಲ್ಲಿ ಒಂದು ಮೀಸಲಾತಿನ ಕೊಡೋದಾಗಿ ನಿರ್ಧಾರನ ತಗೊಳ್ತಾರೆ. HD Deve Gowda ಅವರು ರಿಸರ್ವೇಷನ್ ಅನ್ನು ಕೊಡ್ತಾರೆ. ಆದರೆ ಇವರಿಗೆ ಮುಸ್ಲಿಂ ಅಂತ ಕೊಡೋದಿಲ್ಲ, ಧರ್ಮದ ಆಧಾರದ ಮೇಲೆ ರಿಸರ್ವೇಷನ್ ಕೊಡೋದಿಲ್ಲ. ಇವರಿಗೆ OBCನಲ್ಲಿ ಕೆಟಗರೈಸ್ ಮಾಡ್ತಾರೆ. OBCನಲ್ಲಿ ಕೆಟಗರೈಸ್ ಮಾಡಿಬಿಟ್ಟು 4% ಉಪ ಮೀಸಲಾತಿಯನ್ನು ಅವರಿಗೋಸ್ಕರ ಮೀಸಲು ಇಡ್ತಾರೆ. ಈ ಮೀಸಲಾತಿ 1995ರಿಂದ ಜಾರಿಯಲ್ಲಿರುತ್ತೆ. ಆದರೆ 2023ರಲ್ಲಿ BJP ಸರ್ಕಾರ ಈ ಒಂದು 4% ಮೀಸಲಾತಿಯನ್ನು ಕೊಡಲಾಗಿತ್ತು ಮುಸ್ಲಿಮರಿಗೆ, OBCನಲ್ಲಿ ಕನ್ಸಿಡರ್ ಮಾಡಿಬಿಟ್ಟು ಅದನ್ನು ರದ್ದುಗೊಳಿಸುತ್ತೆ. ಆ 4% ಏನು ಮಾಡ್ತಾರೆ, ಒಕ್ಕಲಿಗರಿಗೆ ಮತ್ತೆ ಲಿಂಗಾಯತರಿಗೆ ಹಂಚಿಕೆನ ಮಾಡ್ತಾರೆ. ಯಾಕೆ ಮುಸ್ಲಿಮರಿಗೆ ಈ ಒಂದು ಮೀಸಲಾತಿಯನ್ನು ರದ್ದುಗೊಳಿಸ್ತಾರೆ ಅಂತಂದ್ರೆ, ಇದು ಸಂವಿಧಾನದ ವಿರುದ್ಧವಾಗಿದೆ ಮತ್ತು ಇದು ಧರ್ಮದ ಆಧಾರಿತ ಮೀಸಲಾತಿ ಆಗಿದೆ ಅಂತ ಹೇಳಿಬಿಟ್ಟು ಇದನ್ನ ರದ್ದುಗೊಳಿಸುತ್ತಾರೆ BJP ಸರ್ಕಾರ 2023ರಲ್ಲಿ. ಮುಸ್ಲಿಮರಿಗೆ OBCನ ಕನ್ಸಿಡರ್ ಮಾಡಿಬಿಟ್ಟು 4% ಮೀಸಲಾತಿಯನ್ನು ಕೊಡಲಾಗ್ತಿತ್ತು. ಅದು ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗಗಳಿಗಾಗಿ ಮಾತ್ರ ಇತ್ತು. ಇದು ಗುತ್ತಿಗೆಗಳಿಗಾಗಿ ಇರಲಿಲ್ಲ, ಸರ್ಕಾರಿ ಗುತ್ತಿಗೆಗಳಿಗಾಗಿ ಇರಲಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರವು ಮತ್ತೆ 4% ಮೀಸಲಾತಿಯನ್ನು ತಗೊಂಡು ಬರ್ತಾ ಇದೆ ಮುಸ್ಲಿಮರಿಗಾಗಿ OBCನಲ್ಲಿ ಕನ್ಸಿಡರ್ ಮಾಡಿಬಿಟ್ಟು. ಅದು ಓನ್ಲಿ ಸರ್ಕಾರಿ ಗುತ್ತಿಗೆಗಳಿಗಾಗಿ ಮಾತ್ರ ಇರೋದು, ಇದು ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಇಲ್ಲ.
ಮುಸ್ಲಿಮರಿಗೆ ಮೀಸಲಾತಿ ಯಾಕೆ ತರಲಾಗ್ತಿದೆ ಅಂತಂದರೆ, ಮುಸ್ಲಿಂ ಸಮುದಾಯದಲ್ಲೂ ಕೂಡ ಕೆಲವು ಜಾತಿಗಳಿವೆ, ಅವು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿವೆ. ಅವರಿಗೆ ಸರ್ಕಾರ ಉದ್ಯೋಗಗಳಲ್ಲಿ ಮತ್ತು ಶಿಕ್ಷಣದಲ್ಲಿ ಪ್ರಾತಿನಿಧ್ಯನ ಕೊಡೋದಕ್ಕಾಗಿ ಮತ್ತು ಆರ್ಥಿಕ ಶೈಕ್ಷಣಿಕ ಉನ್ನತಿಗಾಗಿ ಈ ಒಂದು OBC ವರ್ಗದಲ್ಲಿ ಅವರನ್ನು ಸೇರಿಸಿ 4% ಮೀಸಲಾತಿನ ತಗೊಂಡು ಬರಲಾಗ್ತಿದೆ ಈ ಕಾಂಗ್ರೆಸ್ ಸರ್ಕಾರದಿಂದ. BJP ಅವರು ಏನು ಮಾಡ್ತಿದ್ದಾರೆ, ಇದನ್ನು ತೀವ್ರವಾಗಿ ವಿರೋಧ ಮಾಡ್ತಿದ್ದಾರೆ ಮತ್ತು ಇದು ಧರ್ಮ ಆಧಾರಿತ ಮೀಸಲಾತಿ ಅಂತ ಹೇಳಲಾಗ್ತಿದೆ ಮತ್ತು ಸಂವಿಧಾನದ ವಿರೋಧ ಅಂತ ಹೇಳಿಬಿಟ್ಟು ಓನ್ಲಿ ವೋಟ್ ಬ್ಯಾಂಕ್ ಅಂತ ರಾಜಕೀಯ ಮಾಡ್ತಿದ್ದಾರೆ ಅಂತ ಹೇಳಿ ಇದನ್ನು ವಿರೋಧ ವ್ಯಕ್ತಪಡಿಸಿದ್ದಾರೆ BJP ನಾಯಕರು. ನಮ್ಮ ಸಂವಿಧಾನ ಏನು ಹೇಳುತ್ತೆ ಈ ಒಂದು ಮೀಸಲಾತಿಯ ಬಗ್ಗೆ ಅಂತಂದರೆ, ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 15 ಮತ್ತು 16 ಆರ್ಟಿಕಲ್ಗಳಲ್ಲಿ ಧರ್ಮದ ಆಧಾರದ ಮೇಲೆ ಯಾವುದೇ ಥರದ ತಾರತಮ್ಯ ಮತ್ತು ಮೀಸಲಾತಿ ಕೊಡೋದಕ್ಕೆ ಅವಕಾಶನ ಕೊಡೋದಿಲ್ಲ. ಆದರೆ ಆರ್ಟಿಕಲ್ 15 ಕ್ಲಾಸ್ 4 ಮತ್ತು 16 ಕ್ಲಾಸ್ 4ರಲ್ಲಿ ಏನು ಹೇಳಲಾಗಿದೆ ಅಂದರೆ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಿಗೆ ವಿಶೇಷ ಅವಕಾಶನ ಒದಗಿಸುವುದು ಇದು ಸರ್ಕಾರದ ಕರ್ತವ್ಯ ಅಂತ ಹೇಳಲಾಗಿದೆ. ಈ ಆಧಾರದ ಮೇಲೆ ಮುಸ್ಲಿಮರು ಕೆಲವು ಜಾತಿಗಳೇನಿದ್ದಾವೆ ಮುಸ್ಲಿಮರಲ್ಲಿ, ಆ ಜಾತಿಗಳು OBCನಲ್ಲಿ ಕನ್ಸಿಡರ್ ಮಾಡಿಬಿಟ್ಟು ಈ ಮೀಸಲಾತಿಯನ್ನು ಪಡೆಯುತ್ತಿದ್ದವೆ. ಆದರೆ ಮುಸ್ಲಿಮರನ್ನು OBC ಜಾತಿಯಲ್ಲಿ ಯಾಕೆ ಕನ್ಸಿಡರ್ ಮಾಡಲಾಗ್ತಿದೆ ಅಂತಂದರೆ, ಹಲವು ಕಮಿಷನ್ಗಳ ಒಂದು ರಿಪೋರ್ಟನ್ನು ಕೊಡಲಾಗಿತ್ತು. ಅದರಲ್ಲಿ ಮುಸ್ಲಿಂ ಸಮುದಾಯದಲ್ಲೂ ಕೂಡ ಕೆಲವರು ಹಿಂದೆ ಉಳಿದಿದ್ದಾರೆ, ಅವರಿಗೆ ಡೆವಲಪ್ ಮಾಡಬೇಕಂತ ಒಂದು ಉದ್ದೇಶದಿಂದ ಈ ಮುಸ್ಲಿಮರನ್ನು OBCನಲ್ಲಿ ಕನ್ಸಿಡರ್ ಮಾಡಲಾಗ್ತಿದೆ. ಆದರೆ ಎಲ್ಲ ಮುಸ್ಲಿಮರನ್ನು OBCನಲ್ಲಿ ಕನ್ಸಿಡರ್ ಮಾಡೋದಿಲ್ಲ, ಕೆಲವು ಜಾತಿಗಳನ್ನು ಮಾತ್ರ ಈ ಒಂದು OBCನಲ್ಲಿ ಕನ್ಸಿಡರ್ ಮಾಡಿಬಿಟ್ಟು ಮೀಸಲಾತಿನ ಕೊಡಲಾಗ್ತಿದೆ. ಸುಪ್ರೀಂ ಕೋರ್ಟ್ ಕೂಡ ಧರ್ಮಾಧಾರಿತ ಮೀಸಲಾತಿ ಸ್ಪಷ್ಟವಾಗಿ ವಿರೋಧನ ವ್ಯಕ್ತಪಡಿಸಿದೆ. ಧರ್ಮಾಧಾರಿತ ಮೀಸಲಾತಿ ಸಂವಿಧಾನದ ವಿರುದ್ಧ ಇದೆ. ಸರಿಯಾದ ಡೇಟಾ ಮತ್ತು ಕಮಿಷನ್ಗಳ ಶಿಫಾರಸು ರಿಪೋರ್ಟ್ಗಳನ್ನು ಕನ್ಸಿಡರ್ ಮಾಡಿಬಿಟ್ಟು ಹಿಂದುಳಿದ ಜಾತಿಗಳಿಗೆ ಒಂದು ಅವಕಾಶನ ಕೊಡಬಹುದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಮುಸ್ಲಿಮರಿಗೆ ಮುಸ್ಲಿಂ ಸಮುದಾಯದಲ್ಲಿ ಕೆಲವು ಜಾತಿಗಳನ್ನು OBC ಆಗಿ ಕನ್ಸಿಡರ್ ಮಾಡಿಬಿಟ್ಟು ಕೆಲವು ರಾಜ್ಯಗಳಲ್ಲಿ ಅವರಿಗೂ ಕೂಡ ಮೀಸಲಾತಿನ ಕೊಡಲಾಗಿದೆ. ಈಗ ಕೇರಳದಲ್ಲಿ ಕೂಡ ಕೊಡಲಾಗಿದೆ. ಶಿಕ್ಷಣಕ್ಕೆ 8% ಕೊಡಲಾಗಿದೆ ಮತ್ತು ಉದ್ಯೋಗಕ್ಕೆ 10% ಕೊಡಲಾಗಿದೆ ಕೇರಳದಲ್ಲಿ ಮುಸ್ಲಿಮರಿಗೆ OBCನ ಕನ್ಸಿಡರ್ ಮಾಡಿಬಿಟ್ಟು. ತಮಿಳುನಾಡಿನಲ್ಲೂ ಕೂಡ ಕೊಡಲಾಗಿದೆ. 30% OBC ಕೋಟಾದಲ್ಲಿ 3.5 ಉಪ ಮೀಸಲಾತಿನ ಕೊಡಲಾಗಿದೆ ಮುಸ್ಲಿಮರಿಗೆ. ಮತ್ತು ಆಂಧ್ರ ಪ್ರದೇಶದಲ್ಲೂ ಕೂಡ ಇದು ಕೊಡಲಾಗ್ತಿತ್ತು. ಆದರೆ ಇದು ಸ್ವಲ್ಪ ಕಾನೂನು ಸಮಸ್ಯೆಗಳಿಂದ ಇದನ್ನು ಜಾರಿಯಲ್ಲಿ ತರಲಾಗಲಿಲ್ಲ. ನಮ್ಮ ಕರ್ನಾಟಕ ಸರ್ಕಾರ ಏನು ತಗೊಂಡು ಬಂದಿದೆ ಈಗ ಮುಸ್ಲಿಮರಿಗೆ 4% ಮೀಸಲಾತಿ ಅಂತ ಕೊಡುವುದಾಗಿ, ಅದು ಓನ್ಲಿ ಸರ್ಕಾರಿ ಗುತ್ತಿಗೆಗಳಿಗಾಗಿ ಮಾತ್ರ ಇರೋದು, ಅದು ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ಇಲ್ಲ. ಇದು ಎಲ್ಲೂ ಮೆನ್ಷನ್ ಆಗಿಲ್ಲ, ಶಿಕ್ಷಣ ಮತ್ತು ಉದ್ಯೋಗ ಅಂತ ಎಲ್ಲೂ ಮೆನ್ಷನ್ ಆಗಿಲ್ಲ, ಓನ್ಲಿ ಕಾಂಟ್ರಾಕ್ಟ್ ಬೇಸ್ ಅಂತ ಮೆನ್ಷನ್ ಆಗಿರೋದು. ಈ ವಿಷಯ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೆ ತುಂಬ ಧನ್ಯವಾದಗಳು.